Hi all, welcome back to my channel. ನಾವು ಈ ವಿಡಿಯೋದಲ್ಲಿ ತಿಳಿಯಬೇಕಾದ ವಿಷಯ ಏನಪ್ಪ ಅಂತ ಅಂದರೆ, ನಮಗೆ ರೇಷನ್ ಕಾರ್ಡು ಎಷ್ಟು ಮುಖ್ಯ ಅನ್ನೋದು ಎಲ್ಲರಿಗೂ ಗೊತ್ತು. ಅದರಲ್ಲಂತೂ ನಮ್ಮದು ಆಧಾರ್ ಕಾರ್ಡ್ ಚೇಂಜ್ ಆಗಿರ್ಬೋದು, ಮತ್ತು ನಮ್ಮ ನೇಮ್ ಏನಾದರೂ ಚೇಂಜ್ ಆಗಿರ್ಬೋದು, ಎಲ್ಲನೂ ಚೇಂಜ್ ಆದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತಲೂ ಗೊತ್ತು. ಹೌದು, ಆ ಥರ ಏನಾದರೂ ಆಗಿದ್ರೂ ಸಹ ನಾವು ಇವಾಗ ಚೇಂಜ್ ಮಾಡ್ಕೋಬೋದು. ಹೌದು, ಎಷ್ಟೋ ದಿನಗಳ ಮೇಲೆ ಈ ಥರ ಅವಕಾಶವನ್ನು ಕೊಡ್ತಾರೆ. ಅದರಲ್ಲಿ ನಾವು ಈ ಸಮಯದಲ್ಲಿ ಏನಾದರೂ ಚೇಂಜ್ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ತುಂಬ ದಿನ ಓಲ್ಡ್ ಆಗುತ್ತೆ, ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವರು ಯಾವಾಗ ಚೇಂಜ್ ಮಾಡೋಕ್ಕೆ ಅವಕಾಶ ಕಲ್ಪಿಸ್ತಾರೆ ಆ ಟೈಮಲ್ಲಿ ಮಾತ್ರ ನಾವು ಅವಕಾಶನ ಯೂಸ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಅವಕಾಶವನ್ನು ಕಲ್ಪಿಸಿದ್ರು. ಇಲ್ಲಿ ನೀವು ನೋಡ್ಬೋದು, ರೇಷನ್ ಕಾರ್ಡ್ನಲ್ಲಿ ಹೆಸರು ಬದಲಾವಣೆ, ಆಧಾರ್ ಕಾರ್ಡಲ್ಲಿರುವ ಹೆಸರು ಸೇರ್ಪಡೆ, ಹೊಸ ಸದಸ್ಯರ ಸೇರ್ಪಡೆ, ಮೃತರ ಹೆಸರು ಡಿಲೀಟು, ಬೇರೆ ಜಿಲ್ಲೆಗೆ ವರ್ಗಾವಣೆ ಹಾಗೂ ವಿಳಾಸ ತಿದ್ದುಪಡಿ ಮಾಡಲು ಆಹಾರ ಇಲಾಖೆ ಅವಕಾಶವನ್ನು ನೀಡಿತ್ತು. ಈ ಅವಕಾಶವನ್ನು ನೀಡಿ ಆಲ್ರೆಡಿ ತುಂಬ ದಿನಗಳೇ ಆಗಿದೆ. ಬಟ್ ಇನ್ನೂ ಸಹ ಯಾರು ಅವಕಾಶವನ್ನು ಯೂಸ್ ಮಾಡಿಕೊಂಡಿಲ್ಲ. ಅವರಿಗೋಸ್ಕರ ನೀವೇನಾದರೂ ಹೆಸರು ಬದಲಾವಣೆ, ನೇಮ್ ಚೇಂಜ್ ಮಾಡಬೇಕು ಅಂದ್ಕೊಂಡಿರೋರು, ಮತ್ತು ಆಧಾರ್ ಕಾರ್ಡಿನವರ ಹೆಸರನ್ನು ಸೇರಿಸ್ಬೇಕು ಅಂತ ಇರೋರು, ಮತ್ತು ರೇಷನ್ ಕಾರ್ಡ್ ಕರೆಕ್ಷನ್ ಆಗಿರ್ಬೋದು, ಹೊಸ ಸದಸ್ಯರನ್ನು ಸಹ ಆ್ಯಡ್ ಮಾಡೋ ಅಂಥವ್ರಾಗಿರ್ಬೋದು, ಮೃತರ ಹೆಸರನ್ನು ಡಿಲೀಟ್ ಮಾಡೋ ಅಂಥವ್ರಾಗಿರ್ಬೋದು, ಬೇರೆ ಜಿಲ್ಲೆಗೆ ವರ್ಗಾವಣೆಯನ್ನು ಮಾಡಿಸ್ಕೊಳ್ಳೋ ಅಂಥವ್ರಾಗಿರ್ಬೋದು, ವಿಳಾಸ ಪರಿಷ್ಕರಣೆ ಅಂದರೆ ರೇಷನ್ ಕಾರ್ಡ್ ಅಡ್ರೆಸ್ನ ಸಹ ನೀವು ಚೇಂಜ್ ಮಾಡ್ಕೋಬೇಕು ಅಂತ ಇದ್ದರೆ ಇನ್ನು 2 ದಿವಸ ಅಷ್ಟೇ ಟೈಮ್ ಇರೋದು. ಯಾಕಪ್ಪ ಅಂದರೆ ಆಲ್ರೆಡಿ ಟೈಮು ಕ್ಲೋಸ್ ಆಗಿದೆ. ಇನ್ನು ಇವತ್ತು ಮತ್ತು ನಾಳೆ ಮಾತ್ರನೇ ಅವಕಾಶ ಇರೋದು. ಆದ್ದರಿಂದ ಯಾರು ಇನ್ನೂ ಅಂದರೆ ಚೇಂಜ್ ಮಾಡ್ಕೋಬೇಕಿತ್ತು, ನಾನಿನ್ನೂ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡಲ್ಲಿ ಚೇಂಜ್ ಮಾಡ್ಕೊಂಡಿಲ್ಲ ಅನ್ನೋರಿಗೆ ಇದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಆಲ್ರೆಡಿ ಈ ಮಂತು 6ಇಂದನೇ ಸ್ಟಾರ್ಟ್ ಆಗಿತ್ತು. ಈ ಮಂತ್ ಕೊನೆ 31ಗೆ ಕೊನೆ ಆಗ್ತಾಯಿದೆ. ಅದು ಟೈಮಿಂಗ್ಸ್ ಬಂದು 10 ಗಂಟೆಯಿಂದ ನೀವು 5 ಗಂಟೆವರೆಗೂ ಯಾವಾಗಾದರೂ ನೀವು ಚೇಂಜ್ ಮಾಡ್ಕೋಬೋದು. ಇನ್ನು ಕೇವಲ 2 ದಿನ ಮಾತ್ರ ಅಷ್ಟೇ ಉಳಿದಿರೋದು. ನೀವೇನಾದರೂ ಮಾಡ್ಕೊಂಡಿಲ್ಲ ಅಂದರೆ ಇನ್ನು ಯಾವಾಗ ಸರ್ಕಾರ ಅವಕಾಶವನ್ನು ಕಲ್ಪಿಸುತ್ತೆ ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ್. ಆದಷ್ಟು ಬೇಗ ನೀವು ನಿಮ್ಮ ಸೈಬರ್ ಹತ್ರ ಹೋಗಿ ಹತ್ತಿರ ಒಂದು ಸ್ವಲ್ಪ ವಿಚಾರಿಸ್ಕೊಳ್ಳೋದು ಉತ್ತಮ. ಹಾಗಾದರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ನೋಡೋದಾದರೆ, ಬೆಳಗಾವಿ ಮೈಸೂರು ಡಿವಿಷನ್ನಲ್ಲಿ ನೋಡೋದಾದರೆ ಇಲ್ಲಿ ನೋಡ್ಬೋದು ನೀವು, ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗು, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಡಿಸ್ಟಿಕ್ಕಲ್ಲೂ ಸಹ ಬಿಟ್ಟಿದ್ದಾರೆ.
ಹಾಗೆ ಕಲಬುರಗಿ, ಬೆಂಗಳೂರು ಡಿವಿಷನ್ಸಲ್ಲಿ ನೋಡೋದಾದರೆ ಬಳ್ಳಾರಿ, ಬೀದರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ ಡಿಸ್ಟಿಕಲ್ಲೂ ಸಹ ಇವರು ಅವಕಾಶವನ್ನು ಕಲ್ಪಿಸಿದ್ದಾರೆ ಫ್ರೆಂಡ್ಸ್. ಈಗ ಬೆಂಗಳೂರು ಡಿಸ್ಟಿಕ್ಕಲ್ಲಿ ಆಲ್ ಅರ್ಬನ್ ರೂರಲ್ ಸಿಟಿಯಲ್ಲೂ ಸಹ ಈ ಅವಕಾಶವನ್ನು ನೀವು ಪಡಿಬೋದು. ಎಲ್ಲಿ ನಾವು ಪಡಿಬೇಕು, ಯಾವ ರೀತಿಯಲ್ಲಿ ಅಂದರೆ karnatakaAadhaarcard.nic.in BPL or APL ration card ಅಭ್ಯರ್ಥಿ ಸೇರ್ಪಡೆ, ರೇಷನ್ ಕಾರ್ಡ್ ತಿದ್ದುಪಡಿ, eKYC ಮಾಡಲು ಕರ್ನಾಟಕ ಒನ್ ಬಾಪೂಜಿ ಸೇವಾ ಕೇಂದ್ರ ಹಾಗೂ ಬೆಂಗಳೂರ ಒನ್ ಆನ್ಲೈನ್ ಕೇಂದ್ರಗಳಲ್ಲಿ ಮಾತ್ರ ಅವಕಾಶವನ್ನು ನೀಡಲಾಗಿದೆ ಫ್ರೆಂಡ್ಸ್. ಈ ಅವಕಾಶವನ್ನು ನೀವು ಬೆಂಗಳೂರಿನಲ್ಲಿ ಮತ್ತು ಬಾಪೂಜಿ ಸೇವಾ ಕೇಂದ್ರದಲ್ಲೂ ಮಾಡಿಸ್ಕೋಬೋದು. ಈಗ ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಆರಂಭ ದಿನಾಂಕ ನೋಡಿದ್ರಲ್ಲ, 6 December 2021. ಹಾಗೆ ತಿದ್ದುಪಡಿ ಮಾಡಿಸಲು ಕೊನೆ ದಿನಾಂಕ 31st December 2024. ಅಂದರೆ ಇವತ್ತು ಮತ್ತು ನಾಳೆ ಅಷ್ಟೇ ಅವಕಾಶ ಇರೋದು. ಆದಷ್ಟು ಬೇಗ ನೀವು ಸೈಬರ್ ಕೆಫೆಗೆ ಹೋಗಿ ಅಥವಾ ಬ್ಯಾಂಗ್ಳೂರು ಒನ್ನಿಗೆ ಹಾಗೂ ಬಾಪೂಜಿ ಕೇಂದ್ರ ಅಲ್ಲಿ ಹೋಗಿ ನೀವು ಮೀಟ್ ಮಾಡಿ ಆದಷ್ಟು ಬೇಗ ಚೇಂಜ್ ಮಾಡ್ಕೊಳ್ಳಿ. ಈ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಈ ಮತ್ತೆ ಅವಕಾಶ ಕಲ್ಪಿಸೋದು ತುಂಬಾ ರೇರೆ ಅಂತಲೇ ಹೇಳ್ಬೋದು. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching, my dear friend.